ನಮಸ್ಕಾರ ಸ್ನೇಹಿತರೆ, ಆಯುರ್ವೇದಿಕ್ ಟಿಪ್ಸ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಮನೆಯಲ್ಲಿಯೇ ನಾವು ಇರುವ ಉಪಕರಣಗಳನ್ನು ಉಪಯೋಗಿಸಿಕೊಂಡು ಆಯುರ್ವೇದಿಕ್ನ ಯಾವ ರೀತಿ ನಾವು ತಯಾರು ಮಾಡ್ಕೊಳ್ಬೋದು, ಕೂದಲನ್ನು ದಟ್ಟವಾಗಿ ಹೇರಳವಾಗಿ ಬೆಳೀಲಿಕ್ಕೆ ನಾವು ಮನೆಯಲ್ಲೇ ಮಾಡಿಕೊಳ್ಳುವುದಂಥ ರೆಡಿಮಿ ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ, ಒಂದು ಬಟ್ಟಲಿನಲ್ಲಿ 100 ಗ್ರಾಮ್ನಷ್ಟು ಎಣ್ಣೆ ತೆಗೆದುಕೊಳ್ಬೇಕು ಸ್ನೇಹಿತರೆ. 100 ಗ್ರಾಮ್ ಎಣ್ಣೆಯನ್ನು ತೆಗೆದುಕೊಂಡು ಇದಕ್ಕೆ ಕೊಬ್ಬರಿ ಎಣ್ಣೆಯಲ್ಲಿ ತುಂಬಾ ಒಳ್ಳೆಯ ತತ್ವ ಇದೆ ಸ್ನೇಹಿತರೆ. ಹಿಂದಿನ ಕಾಲದಲ್ಲಿ ಜನ ದಿನಾಲೂ ಅದನ್ನು ಎಣ್ಣೆ ಹಾಕ್ತಾಯಿದ್ರು. ಈಗ ವಾರಕ್ಕೊಂದ್ಸಲ ಹಾಕೋದೇ ಕಷ್ಟ ಆಗಿಬಿಟ್ಟಿದೆ ಸ್ನೇಹಿತರೆ. ನೋಡಿ, ಇದಕ್ಕೆ ಮೆಂತೆಕಾಳು ತಗೊಂಡಿದ್ದೀವಿ ಸ್ನೇಹಿತರೆ. ಮೆಂತೆಕಾಳನ್ನು ಹಾಗೇ ಆ್ಯಡ್ ಮಾಡಬಾರ್ದು. ಇದಕ್ಕೆ ಸ್ವಲ್ಪ ಒಂದು ಬಟ್ಟಲಿನಲ್ಲಿ ಇದು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತೇದ್ಕೋಬೇಕು, ಇಲ್ಲ ಮಿಕ್ಸಿಗಾದರೂ ಹಾಕ್ಕೋಬೋದು. ಇದನ್ನು ಈಗ ಜಜ್ಜಿಬಿಟ್ಟು ಹಾಕೋದ್ರಿಂದ ನೋಡಿ, ನಾನು ಈಗ ತೋರಿಸ್ತೀನಲ್ಲ, ಆ ರೀತಿ ನೀವು ಮಾಡ್ಕೋಬೇಕು. ಒಂದು ಚಮಚದಷ್ಟು ತಗೋಬೇಕು. ಇದಕ್ಕೆ ಒಂದು ಚಮಚದಷ್ಟು ಇದನ್ನು ತೆಗೆದುಕೊಂಡ್ಬಿಟ್ಟು ಅದನ್ನು ತರಿ ತರಿಯಾಗಿ ತುರ್ಕೋಬೇಕು ಸ್ನೇಹಿತರೆ. ತರಿ ತರಿಯಾಗಿ ಮಾಡಿಕೊಂಡು ಪೂರಾ ನುಣ್ಣಗಿರಬಾರ್ದು, ಸ್ವಲ್ಪ ಸ್ವಲ್ಪನೇ ರುಬ್ಕೊಂಬಿಟ್ಟು ಹಿಂಗೆ ಜಜ್ಕೊಂಬಿಟ್ಟು ಮಿಕ್ಸ್ ಮಾಡಬೇಕು. ಹಿಂಗೆ ಮಾಡಿದ್ರೆ ಏನೋ ಒಂದೇ ನಿಮಿಷದಲ್ಲಿ ಅದು ರೆಡಿ ಆಗುತ್ತೆ. ಅದಾದಮೇಲೆ ಅದನ್ನು ಕೊಬ್ಬರಿ ಎಣ್ಣೆಗೆ ನಾವು ಸೇರಿಸಿಕೊಳ್ಳೋಣ ಸ್ನೇಹಿತರೆ. ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿಕೊಂಡು ಮೆಂತೆಕಾಳಿನಲ್ಲಿ ವಿಟಮಿನ್ ಎ, ವಿಟಮಿನ್ ಬಿ ಮತ್ತು ಪೊಟ್ಯಾಷಿಯಂನಂತಹ ತತ್ವ ಇರುವುದರಿಂದ ಸ್ನೇಹಿತರೆ, ನಮ್ಮ ಕೂದಲಿಗೆ ದಟ್ಟವಾಗಿ ಬೆಳೀಲಿಕ್ಕೆ, ಡ್ಯಾಂಡ್ರಫ್ ಇಲ್ಲದಾಗಿ ಮಾಡಲಿಕ್ಕೆ ತುಂಬಾ ಸಹಕಾರಿಯಾಗಿದೆ ಇದು. ತುಂಬ ಅಂದರೆ ತುಂಬಾ ಹಿಂದಿನ ಕಾಲದಲ್ಲಿ ಇದನ್ನು ಬಳಸ್ತಾಯಿದ್ರು ಮನೆಯಲ್ಲಿ ಅಜ್ಜ ಅಜ್ಜಿಂದರು ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಇದೆ ಸ್ನೇಹಿತರೆ, ಇದಕ್ಕೆ ಆ್ಯಡ್ ಮಾಡೋದು ಯಾವುದಂದರೆ ಕರಿ ಸಾಸಿವೆ ಅಂತೇಳಿ. ಕರಿ ಸಾಸಿವೆನ ಹಾಗೇ ಇದು ಮಾಡ್ಕೋಬಾರ್ದು, ಹಾಗೇ ಆ್ಯಡ್ ಮಾಡ್ಕೋಬೇಕು. ಒಂದು ಚಮಚದಷ್ಟು ಇಲ್ಲ ಅರ್ಧ ಮುಕ್ಕಾಲು ಚಮಚದಷ್ಟು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಇಲ್ಲ ಮೆಡಿಕಲ್ ಶಾಪು, ಆಯುರ್ವೇದಿಕ್ ಅಂಗಡಿಗಳಲ್ಲಿ ಕೂಡ ಇದು ಸಿಗುತ್ತೆ ಸ್ನೇಹಿತರೆ. ಇದನ್ನು ಮಾಲ್ಗಳಲ್ಲೂ ಸಹ ಸಿಗುತ್ತೆ. ಕರಿ ಸಾಸಿವೆ ಅಂತ ಹೇಳಿದ್ರೆ ಒಂದು 1/4 kg packet ತೊಗೊಂಬಂದ್ಬಿಟ್ಟು ಮನೇಲಿ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆಯೇ ಇದಕ್ಕೆ ದಾಸವಾಳದ ಹೂವನ್ನು ಒಣಗಿಸಬೇಕು ಸ್ನೇಹಿತರೆ. ನೆರಳಿನಲ್ಲಿ ಒಣಗಿಸಿ ಇಟ್ಟಿರಬೇಕು. ಒಣಗಿಸ್ಕೊಂಡು ಈ ಥರ ಕೈಯಲ್ಲಿ ಇದು ಮಾಡಿ ತರಿ ತರಿಯಾಗಿ ಇದನ್ನು ರುಬ್ಕೊಂಡು ಇದು ಮಾಡಿಬಿಟ್ಟು ಕೈಯಲ್ಲೇ ಇದು ಮಾಡಿ ಮಸಾಜ್ ಥರ ಮಾಡಿಬಿಟ್ಟು ಹಾಕ್ಬಿಟ್ರೆ ತುಂಬ ಇದಾಗುತ್ತೆ ಸ್ನೇಹಿತರೆ. ಕೊಬ್ಬರಿ ಎಣ್ಣೆಯಲ್ಲಿ ಸೇರಿಸಿಕೊಳ್ಳುವುದರಿಂದ ನಮ್ಮ ಕೂದಲಿಗೆ ಡ್ಯಾಂಡ್ರಫ್ ಆಗಿರ್ಬೋದು, ಕೂದಲ ತಲೆಯಲ್ಲಿ ಸಣ್ಣ ಪುಟ್ಟ ಗುಳ್ಳೆಗಳು, ಗಾಯಗಳ ಥರ ಆಗಿರ್ಬೋದು, ಎಲ್ಲದನ್ನು ಕೂಡ ಇದು ತುಂಬ ಬೇಗನೆ ವಾಸಿಯಾಗುತ್ತೆ ಮತ್ತು ಒಳ್ಳೆಯ ಒಂದು ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ.
ಹಾಗೆಯೇ ಸ್ನೇಹಿತರೆ, ನುಗ್ಗೆ ಸೊಪ್ಪನ್ನು ಸಹ ನಾವು ಆ್ಯಡ್ ಮಾಡಿಕೊಂಡು ಇದಕ್ಕೆ ನುಗ್ಗೆ ಸೊಪ್ಪನ್ನು ಕೂಡ ನೆರಳಿನಲ್ಲಿ ನಾವು ಒಣಗಿಸಿ ಇಟ್ಟಿರಬೇಕು ಸ್ನೇಹಿತರೆ. ನೆರಳಿನಲ್ಲಿ ಒಣಗಿಸಿ ಇದಕ್ಕೆ ಆ್ಯಡ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ನುಗ್ಗೆ ಸೊಪ್ಪಿನಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಬಿ ನಂತಹ ತತ್ವವು ಹೆಚ್ಚಾಗಿರುವುದರಿಂದ ಕೂದಲಿಗೆ ತುಂಬಾ ಸಹಕಾರಿಯಾಗಿರುತ್ತೆ ಸ್ನೇಹಿತರೆ. ಇದನ್ನು ನಾವು ಬಳಸುವುದರಿಂದ ಕೂದಲು ತುಂಬ, ಈ ನಾನು ಹೇಳಿಕೊಟ್ಟ ರೆಡಿಮಿನ ನೀವು ಒಂದು ವಾರ 15 ದಿನ ಯೂಸ್ ಮಾಡಿ ನೋಡಿ, ನಿಮಗೆ ಬಿಳೆ ಕೂದಲು ಅನ್ನೋದೇ ಇರುವುದಿಲ್ಲ, ಶಾಶ್ವತ ಪರಿಹಾರ ಆಗುತ್ತೆ. ಹಾಗೆ ಕೂದಲು ಉದುರುವಿಕೆಯನ್ನು ಕೂಡ ತಡೆಗಟ್ಟುತ್ತೆ, ದಟ್ಟವಾಗಿ ಹೇರಳವಾಗಿ ಬೆಳೆಯುತ್ತೆ ಸ್ನೇಹಿತರೆ. ನೀವೇ ಆಶ್ಚರ್ಯ ಪಡ್ತೀರ, ಒಂದು ತಿಂಗಳೊಳಗೆ ನಿಮಗೆ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಹಾಗೆ ಮುಂದಿನ ಒಂದು ಇದಂದರೆ ಇದಕ್ಕೆ ಬ್ರಾಹ್ಮಿ ಆಮ್ಲ ಅಂತ ಕರೀತಾರೆ ಸ್ನೇಹಿತರೆ. ಬ್ರಾಹ್ಮಿ ಆಮ್ಲವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇದು ಮಿದುಳಿನ ಒಂದು ರಕ್ತನಾಳಗಳಲ್ಲಿ ಬ್ಲಡ್ ಕ್ಲಾಟ್ ಆಗದಂತೆ ಮತ್ತು ಬುದ್ಧಿಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಇದು ತುಂಬ ಸಹಕಾರಿಯಾಗಿದೆ. ಇದನ್ನು ಪ್ರತಿನಿತ್ಯ ಒಂದು ಎಲೆಯನ್ನು ಚಿಕ್ಕ ಮಕ್ಕಳಿಗೆ ತಿನ್ನಿಸುವುದರಿಂದನೂ ಒಳ್ಳೆಯ ಒಂದು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಸ್ನೇಹಿತರೆ. ಇದನ್ನು ಸಹ ನೆರಳಿನಲ್ಲಿ ಒಣಗಿಸಿ ಇಟ್ಟಿರಬೇಕು. ಇದನ್ನು ಒಂದು ಚಮಚ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಈ ರೀತಿ ಆ್ಯಡ್ ಮಾಡಿಕೊಂಡು ಇದಾದ ನಂತರ ಇದನ್ನು ಸಹ ನಮ್ಮ ತಲೆಯಲ್ಲಿ ಒಟ್ಟಾಗದಂತೆ, ಡ್ರೈ ಹೇರ್ ಇದಾಗದಂಗೆ, ಕಪ್ಪಾಗದಂಗೆ, ಬಿಳಿ ಆಗದಂಗೆ, ಕೂದಲು ಬಿಳಿ ಆಗದಂಗೆ ನಮಗೆ ಸಹಕಾರಿಯಾಗಿರುತ್ತೆ ಸ್ನೇಹಿತರೆ. ಗ್ಯಾಸ್ ಸ್ಟವ್ ಹಚ್ಕೊಂಡ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಒಂದು 3 ನಿಮಿಷದಷ್ಟು ಲೋ ಫ್ಲೇಮ್ನಲ್ಲಿ ಇದನ್ನು ಕುದಿಸಿ, ಅದಾದ ನಂತರ ಟೋಟಲಾಗಿ ಒಂದು 10 ನಿಮಿಷ ಇದನ್ನು ಕುದಿಸ್ಬೇಕು. ಯಾವ ರೀತಿ ಅಂದರೆ, ಮೊದಲು 3 ನಿಮಿಷ ಲೋ ಫ್ಲೇಮಲ್ಲಿ ಕುಡ್ದಾದ್ಮೇಲೆ ಮತ್ತೆ ಆಫ್ ಮಾಡ್ಬೇಕು. ಗ್ಯಾಸ್ ಆಫ್ ಮಾಡಿ ಇದು ಈ ರೀತಿ ಚಮಚದಲ್ಲಿ ನಿಧಾನಕ್ಕೆ ಇದೇ ಥರ ಇದು ಮಾಡ್ಕೋಬೇಕು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಇದಾದ ನಂತರ ಮತ್ತೆ 3 ನಿಮಿಷನೂ ಫ್ಲೇಮ್ ಇದು ಗ್ಯಾಸ್ ಆನ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ತುಂಬ ಒಂದು ಒಳ್ಳೆಯ ರೆಸಿಪಿ ಇದು, ರೆಡಿಮಿ ಇದು, ಸಾರಿ. ಇದನ್ನು ನೀವು ತಯಾರು ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ಹಿಡಿಯಲ್ಲ. ಮನೆಯಲ್ಲಿ ಇದನ್ನು ಪದಾರ್ಥಗಳು ರೆಡಿ ಇದ್ಬಿಟ್ರೆ ನಿಮಗೆ ಒಂದು ಅರ್ಧ ಗಂಟೆ ಒಳಗಡೆ ನೀವು ಇದನ್ನ ರೆಡಿ ಮಾಡಿ ಇಟ್ಕೋಬೋದು. ಇದನ್ನು ಈ ರೀತಿ ಮಾಡಿಕೊಂಡು ಇದಾದ ನಂತರ ಸ್ನೇಹಿತರೆ, ಅದು ಅವಾಗವಾಗ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಅದು ಎಣ್ಣೆಯಲ್ಲಿ ಎಲ್ಲ ತತ್ವವನ್ನು ಹೀರ್ಕೋಬೇಕು. ನಾವು ಹಾಕಿ ಏನು ಹಾಕಿರ್ತೀವಲ್ಲ ಎಲೆ, ನುಗ್ಗೆ ಸೊಪ್ಪು, ಬ್ರಾಹ್ಮಿ ಆಮ್ಲ, ಮೆಂತ್ಯಕಾಳು ಇದೆಲ್ಲ ಮಿಕ್ಸಾಗಿ ಚೆನ್ನಾಗಿ ಅದರಲ್ಲಿ ಅದರ ತತ್ವವೆಲ್ಲ ಹೀರ್ಕೊಂಡು ಆದ ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡಿ. ಇದಕ್ಕೆ ಇನ್ನೊಂದು ಪದಾರ್ಥ ಇದೆ ಸ್ನೇಹಿತರೆ, ಕರ್ಪೂರವನ್ನು ಒಂದು ಕಾಲು ಭಾಗದಷ್ಟು ಇದಕ್ಕೆ ಒಂದರಲ್ಲಿ ಕಾಲು ಭಾಗದಷ್ಟು ತಗೋಬೇಕು. ತಗೊಂಡ್ಬಿಟ್ಟು ಅದನ್ನು ಪುಡಿ ಮಾಡಿ ಇದಕ್ಕೆ ಸೇರಿಸ್ಬೇಕು ಸ್ನೇಹಿತರೆ. ಯಾಕೆ ಇದನ್ನು ಸೇರಿಸ್ಬೇಕು ಅಂದರೆ, ನಮಗೆ ತಲೆಯಲ್ಲಿ ಡ್ಯಾಂಡ್ರಫ್ ಆಗಿರುತ್ತೆ, ಚಿಕ್ಕ ಚಿಕ್ಕ ಗುಳ್ಳೆಗಳಿರುತ್ತೆ, ಗಾಯ ಥರ ಆಗಿರುತ್ತೆ. ಈ ಬಾಚಣಿಕೆ ಹಾಕುವಾಗೆಲ್ಲ ತಲೆಯಲ್ಲಿ ಸ್ವಲ್ಪ ನೋವು ಬರ್ತಾ ಇರುತ್ತೆ, ಆ ಗುಳ್ಳೆಗಳಿಗೆ ಇದೆಲ್ಲ ತಾಗಿ ಇದಾಗುತ್ತಲ್ಲ, ಆ ಥರದ್ದೆಲ್ಲ ಇದಕ್ಕೆ ವಾಸಿ ಆಗುತ್ತೆ ಸ್ನೇಹಿತರೆ. ಇದನ್ನು ಆ್ಯಡ್ ಮಾಡಿ ಇದಕ್ಕೆ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಸೇರ್ಪಡೆ ಮಾಡೋದ್ರಿಂದ ಮತ್ತು ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ. ಈ ರೀತಿ ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ರೀತಿ ಸೋಸ್ಕೊಂಡ್ಬಿಟ್ಟು, ಈ ರೀತಿ ಸೋಸ್ಕೊಂಡು ಇದಾದ ನಂತರ ರಾತ್ರಿ ಸ್ನೇಹಿತರೆ ಇದನ್ನು ಹೆಂಗೆ ಯೂಸ್ ಮಾಡಬೇಕು ಅಂದರೆ, ರಾತ್ರಿ ಮಲಗುವ ಮುಂಚೆ ತಲೆ ಕೂದಲಿಗೆ ತಲೆಗೆ ಚೆನ್ನಾಗಿ ಹಚ್ಕೊಂಡು ಅದನ್ನು ಮಸಾಜ್ ಥರ ಮಾಡ್ಕೋಬೇಕು ಸ್ನೇಹಿತರೆ. ಒಂದು 1 ಅವರ್ ತನಕ ನಿಧಾನಕ್ಕೆ ತಲೆ ಮಸಾಜ್ ಮಾಡ್ಕೊತಾನೆ ತಲೆಗೆ ಹಚ್ಕೊಂಡು ಮಲಗಬೇಕು. ತಿರ್ಗ ಮಾರನೇ ದಿನ ಶಾಂಪೂ ಅಥವಾ ಸೋಪು ಯಾವುದಾದ್ರೂ ಒಂದು ತಣ್ಣೀರಿನಲ್ಲಿ ಸ್ನಾನ ಮಾಡಬೇಕು ಸ್ನೇಹಿತರೆ. ಬಿಸಿ.